ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಬಕುತಿ, ಆರು ಶಾಸ್ತ್ರವ ನೋಡಿದರೇನು, ಮೂರಾವ ಪುರಾಣವ ಮುಗಿಸಿದರಿಲ್ಲ, ಸಾರ ನ್ಯಾಯ ಕತೆಗಳ ಕೇಳಿದರಿಲ್ಲ, ಧೀರನಾಗಿ ಹೇಳಿದರಿಲ್ಲ, ಕೊರಳೊಳು ಮಾಲೆಯ ಧರಿಸಿದರಿಲ್ಲ, ಬೆರಳೊಳು ಜಪಮಣಿ ಎನಿಸಿದರಿಲ್ಲ, ಮರುಳನಾಗಿ ನಾ ಶರೀರಕ್ಕೆ ಬೂದಿ ಒರೆಸಿಕೊಂಡು ತಾನು ತಿರುಗಿದರಿಲ್ಲ, ನಾರಿಯ ಭೋಗ ಅಳಿಸಿದರಿಲ್ಲ, ಶಾರೀರಕ್ಕೆ ಸುಖ ಬಿಡಿಸಿದರಿಲ್ಲ, ನಾರದ ವರದ ಪುರಂದರ ವಿಠಲ ಸೇರಿಕೊಂಡು ತಾ ಪಡೆಯುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿಯಂತ ಹೇಳಿ ಬಹಳ ಸುಂದರವಾಗಿ ಪುರಂದರದಾಸರು ಗುರುವಿನ ಬಗ್ಗೆ ಹೇಳಿದರು. ಗುರುವಿನ ಗುಲಾಮನಾಗಿ ನಿಷ್ಕಾಮವಾದಂತಹ ಸೇವೆಯನ್ನು ಮಾಡಲಾರ್ದ ನಿನಗೆ ಮುಕ್ತಿ ಅನ್ನೋದು ಸಿಗುವುದಿಲ್ಲ. ನೀ ಎಷ್ಟು ಶಾಸ್ತ್ರವನ್ನು ಓದಿದಿ, ಪುರಾಣಗಳನ್ನು ಓದಿದಿ, ವೇದ ಉಪನಿಷತ್ತು ಆಗಮನಗಳನ್ನು ಅರಿದು ಕುಡ್ದಿ, ಎಂತಹ ಜ್ಞಾನಿಯಾಗಿದ್ರೂ ಸಹಿತ ಗುರುವಿನ ಗುಲಾಮನಾಗಿ ಅವನ ಕೃಪಾ ಸಂಪಾದಿಸಿಕೊಳ್ಳೋ ಮಠ ನಿನಗೆ ಮುಕ್ತಿ ಸಿಗುವುದಿಲ್ಲ. ಭಾಳ ಚಂದ ಹೇಳಿಬಿಟ್ಟಾರ ಅವರು. ಎಷ್ಟು ಕೊಳ್ಳಾಗ ರುದ್ರಾಕ್ಷಿ, ತುಳಸಿ ಮಾಲೆಗಳನ್ನು, ಸ್ಫಟಿಕದ ಮಾಲೆಗಳನ್ನು ಧರಿಸಿದ್ರೂ, ಎಷ್ಟು ವಿಭೂತಿ ಗಂಧಗಳನ್ನು ಧರಿಸಿದರೂ, ಎಷ್ಟು ಜಪಮಾಲೆಗಳನ್ನು ಎನಿಸಿದ್ರೂ ಗುರುಕೃಪಾ ಆಗಲಾರ್ದ ನಿನಗೆ ಮುಕ್ತಿ ಸಿಗುವುದಿಲ್ಲೋ ಅಂಥೇಳಿ ಭಾಳ ಚಂದ ಹೇಳಿದ್ರು. ಈಗೊಂದು ಹೊಸ ಪದ್ಧತಿ ಬಂದೈತ್ರಿ. ಎಷ್ಟು ಜಪ ಮಾಡಿನಿ ಅಂಥೇಳಿ ಎನಸಾಕ ಒಂದು ಕೈಯಾಗ ಒಂದು ಮಷಿನ್ ಹಿಡ್ಕೊಂಡು ಎನಸ್ತಿರ್ತಾರೆ. ಎನಿಸಿ ಮಾಡೋದು ಜಪ ಅಲ್ಲ ಅಂಥೇಳಿ ತಿಳಿದಂಥ ಮಹಾತ್ಮರು ಭಾಳ ಚಂದ ಹೇಳಿದಾರೆ.
ಬೆರಳಿನಿಂದ ಎನಿಸಿದ್ದ ಜಪ ಅಲ್ಲ, ಮನಸ್ಸಿನಿಂದ ಮಾಡಿದ್ದ ಜಪ ಆಗತೈತಿ. ಇಷ್ಟು ಮನುಷ್ಯನಾಗ ಗಟ್ಟಿ ಮಾಡ್ಕೋಬೇಕ್ರಿ. ಬೆರಳು ಎಷ್ಟು ಎನಿಸ್ತಿದ್ರೂ ಸಹಿತ ಒಳಗಿನ ಮನಸ್ಸನ ಶುದ್ಧ ಇಲ್ಲ ಅಂದ್ರೆ ಏನು ಮಾಡೋದೈತಿ ತೊಗೊಂಡು ಅದಕ್ಕೆ ಎನಸೋ ಅವಶ್ಯಕತೆ ಇಲ್ಲ, ಭಕ್ತಿಯಿಂದ ಆ ಸ್ಮರಣೆಯನ್ನು ಮಾಡೋದು ಅವಶ್ಯಕತೆ ಐತಿ. ಇದನ್ನು ತಿಳಿಸಿ ಹೇಳಾಕ ಗುರು ಬೇಕು. ಅದಕ್ಕೆ ಗುರುವಿನ ಗುಲಾಮನಾಗಪ್ಪ, ಗುರುವಿನ ಸೇವೆಯನ್ನು ಚತುರ್ವಿಧವಾಗಿ ಮಾಡು, ಅವನ ಅಂತಃಕರುಣದ ಒಲಿಮೆಗೆ ಪಾತ್ರನಾಗು ಅಂತ ಪುರಂದರದಾಸರು ಭಾಳ ಚಂದ ಹೇಳಿದಾರ. ಅಕ್ಕ ಮಹಾದೇವಿನೂ ಹೇಳ್ತಾಳ ಏನಂತಂದ್ರೆ, ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ, ಭವಿ ಎಂಬುದ ತೊರೆದು ಭಕ್ತಿ ಎಂದೆನಿಸಿದ ಗುರುವೇ, ಭವಬಂಧನವ ಬಿಡಿಸಿ ಚನ್ನಮಲ್ಲಿಕಾರ್ಜುನನ ತೋರಿದ ಗುರುವೇ ಅಂತ ಹೇಳ್ಕ್ಯಾರ. ಗುರುಲಿಂಗ ದೇವರನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾಳೆ. ಗುರು ಏನು ಮಾಡ್ತಾನಂದ್ರೆ, ನೀ ಮನುಷ್ಯನಲ್ಲಪ್ಪ, ನೀ ದೇವರು, ನೀನು ಆನಂದ ಸ್ವರೂಪನಪ್ಪ ಅಂತ ಹೇಳಿ ನಮ್ಮನ್ನು ಖಾತ್ರಿ ಪಡಿಸ್ತಾನ್ರಿ. ಬರೀ ಹೇಳೋದಿಲ್ಲ, ಆ ಮನಸ್ಸಿಗೆ ದೃಢಪಡಿಸ್ತಾನ. ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರ ನೂಕಿದ ಭವಭಾರ ಅಂಥೇಳಿ ಶಿಶುನಾಳ ಶರೀಫರು ಭಾಳ ಚಂದ ಗುರುವಿನ ಬಗ್ಗೆ ಹೇಳ್ತಾರೆ. ಶಿವ ಶಿವ ಎಂಬ ಹಾದಿ ಬೇಡಿಕೊಂಡೆ, ಗುರು ಉಪದೇಶವ ಪಡಕೊಂಡೆ, ಈ ಭವಕ್ಕೆ ಬಾರದಂತೆ ಮಾಡಿಕೊಂಡೆ, ಗುರು ಗೋವಿಂದನ ಪಾದ ಹಿಡಕೊಂಡೆ ಅಂತನೂ ಹೇಳ್ತಾರೆ ಶರೀಫರು. ಸಿದ್ಧಾರೂಢರು ಅದೆಷ್ಟು ಮನಃಪೂರ್ವಕವಾಗಿ ಗುರು ಸೇವೆಯನ್ನು ಮಾಡಿದ್ರಂಥೇಳಿ ಅವರ ಚರಿತ್ರವನ್ನು ನೋಡಿದಾಗ ನಮಗೆ ಗೊತ್ತಾಗತೈತಿ. ಗಜದಂಡ ಮಹಾಸ್ವಾಮಿಗಳ ಸೇವೆಯನ್ನು ಎಷ್ಟೊಂದು ಭಕ್ತಿಯಿಂದ ಮಾಡಿದರು. ಜಗಜ್ಯೋತಿ ಬಸವಣ್ಣನವರು ಜಾತವೇದ ಮುನಿಗಳನ್ನು ಎಷ್ಟೊಂದು ಭಕ್ತಿಯಿಂದ ಸೇವೆಗೈದರು. ಸಾಂದೀಪಿನಿ ಮುನಿಗಳನ್ನು ಕೃಷ್ಣ ಭಗವಂತ ಅದೆಷ್ಟು ಸೇವೆ ಮಾಡಿದ. ವಶಿಷ್ಠರಿಗೆ ಯಾವ ರೀತಿಯಿಂದ ರಾಮಚಂದ್ರ ಶರಣಾದ.
ಇವನ್ನೆಲ್ಲ ನೋಡ್ಕೋತ ಬಂದಾಗ ಗುರುವಿನ ಮಹಿಮೆ ಎಂಥದ್ದು, ಗುರು ಅಂದ್ರೆ ಏನು ಅಂತ ಹೇಳ್ಕಾರ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತೈತೆ. ಅದಕ್ಕಾಗಿ ಗುರುವನ ನಮ್ಮನ್ನು ಭವಬಂಧನದಿಂದ ಪಾರು ಮಾಡ್ತಾನೆ. ಯಾವ ಮಹಾತ್ಮರ ಚರಿತ್ರವನ್ನು ತೆಗೆದು ನೋಡಿದ್ರೂ ಸಹಿತ ಪ್ರತಿಯೊಬ್ಬ ಮಹಾತ್ಮರು ತಮ್ಮ ತಮ್ಮ ಗುರುವಿನ ಸೇವೆಯನ್ನು ನಿಷ್ಕಾಮವಾಗಿ ಮಾಡಿ ಅವರ ಕರುಣೆಯನ್ನು ಸಂಪಾದಿಸಿಕೊಂಡನ ಅವರು ಮಹಾತ್ಮರಾಗಿದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಾಗತೈತಿ. ನಾವೆಲ್ಲರೂ ಸಹಿತ ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಕತ್ತೀವಿ. ಸಾಕ್ಷಾತ್ ಭಗವಂತನ ಅವತಾರವಾದಂಥ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಚರಿತ್ರದೊಳಗೆ ಇವತ್ತು ನಾವು 11ನೇ ಅಧ್ಯಾಯವನ್ನು ನೋಡೋದು. ಓಂ ತತ್ಸತ್. ಸನ್ಯಾಸ ದೀಕ್ಷೆಯನ್ನು ಪಡೆದು ಸೇವೆ ಮಾಡಿದ್ದು, ಲೋಕಬಂಧನ ಕಡಿದು ಕಳೆದು ಪರಲೋಕ ಸಿದ್ಧಿಯ ಮಾರ್ಗ ನರಸುತ ಶೋಕಹೀನನ ಬಂತನಾಳದ ಗುರುವಿನಡಿಯಲ್ಲಿ ನಿತ್ಯ ಸೇವೆಯ ಮಾಡಿ ತನಿಯುತ ಸ್ತುತಿ ಸುಳಿಯುತ ಛಲದಿ ಬೆರೆಯುತ ಸತ್ಯಲೋಕದ ಮರ್ಮವನರಿಯಲು ಸನ್ಯಾಸ ಕೈಗೊಂಡ ಅಂತ ಹೇಳಿ ಇಲ್ಲಿ ಒಂದು ವಿಷಯವನ್ನು ಆರಂಭ ಮಾಡ್ತಾರೆ. ಸಿದ್ಧಲಿಂಗೇಶನ ಭಾವ ತಾಯಿ ಸಮಾಧಿಸ್ಥಳಾದ ಮೇಲೆ ಬದಲಾವಣೆ ಹೊಂದಿತ್ತು. ಏನೆಂದರೆ, ಇನ್ನು ಮೇಲೆ ಹೊರಗಡೆ ಮಾಡುವ ಬಡಿಗೆತನವನ್ನು ಬಿಟ್ಟು ಬಿಡಬೇಕು, ಸದಾ ಗುರು ಸನ್ನಿಧಾನದಲ್ಲಿಯೇ ವಾಸವಾಗಿ ಮಠದಲ್ಲಿಯೇ ಸೇವೆ ಮಾಡಬೇಕು. ಮನೆಯ ಸಂಚಾರವೇ ಇನ್ನು ಮೇಲೆ ಭಾವದೊಳು ತರದೆ ಯಾವಾಗಲೂ ಇಲ್ಲಿಯೇ ಇರಬೇಕು. ಇಲ್ಲಿಯವರೆಗೆ ಪ್ರಾರಬ್ಧವಿತ್ತು. ತಾಯಿ ಇರುವವರೆಗೆ ಸಂಸಾರ ಪಾರಮಾರ್ಥ ಎರಡೂ ನಡೆಸಬೇಕಾಗುತ್ತಿತ್ತು. ಇನ್ನು ಮೇಲೆ ಯಾವ ವಿಘ್ನವೂ ಇಲ್ಲ, ಸನ್ಯಾಸ ದೀಕ್ಷೆಯನ್ನು ಪಡೆಯಬೇಕು ಎಂದು ಮನದಲ್ಲಿ ಆಲೋಚನೆಯನ್ನು ಮಾಡಿ ಶ್ರೀ ಗುರು ಶಂಕರಲಿಂಗೇಶ್ವರ ಶಿವಯೋಗಿಗಳ ಪಾದಕ್ಕೆ ಸಾಷ್ಟಾಂಗವೆರಗಿ ತನ್ನ ಮನ ಬಯಕೆಯನ್ನು ಪ್ರಾರ್ಥಿಸಿಕೊಂಡನು. ಅದಕ್ಕೆ ಗುರುಗಳು ಸಂತೋಷವಾಗಿ ಆಶೀರ್ವಾದ ಮಾಡಿದರು.
ಮೊದಲೇ ಪರಿಪಕ್ವ ಹೃದಯ ಇರುವವನು. ಇವನ ಭಾವ ಇರುವಿಕೆ, ಇವನ ಪ್ರಾರಬ್ಧ ಸ್ಥಿತಿ ಗೊತ್ತಾಗದ ವಿಷಯವಿದ್ದಿದ್ದಿರಲಿಲ್ಲ. ಶುಭ ದಿನದಲ್ಲಿ ಸನ್ಯಾಸ ದೀಕ್ಷೆಯನ್ನು ಗುರುಗಳು ಕೊಟ್ಟರು. ಮಠದ ಸೇವೆಯನ್ನು ಮೊದಲು ಮಾಡುತ್ತಾ ಇದ್ದಂತೆ ಈಗ ಎಲ್ಲಿಗೂ ಹೋಗದೆ ಸದಾ ಮಠದಲ್ಲಿಯೇ ಸೇವೆ ಮಾಡಲಿಕ್ಕೆ ಅಪ್ಪಣೆ ಮಾಡಿದರು ಅಂತ ಹೇಳಿ ಈ ಒಂದು 11ನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಸಿದ್ಧಲಿಂಗ ಮಹಾರಾಜರು ಸಾಕ್ಷಾತ್ ಅವತಾರಿ ಪುರುಷರನ್ನ ಇದ್ದರು. ಮತ್ತು ಹುಟ್ಟಿನಿಂದನ ತಮ್ಮ ಒಂದು ಪವಾಡಗಳನ್ನು, ಮಹಿಮೆಯನ್ನು ತೋರಿಸ್ಕೋತನ ಬಂದಿದ್ದರು ಅವರು. ನಾವು ನೋಡಿದಂಗೆ ಲಗ್ನ ಆಗಬಾರ್ದು, ಸನ್ಯಾಸಿನಾಗಿ ಉಳಿಬೇಕಂಥೇಳಿ ಅವ್ರ ಮನಸ್ಸಿನೊಳಗೆ ಸಂಕಲ್ಪ ಇತ್ತು. ಆದ್ರೆ ಅವರ ತಾಯಿ ಮತ್ತು ಅವರ ಮಾವ ನೀ ಲಗ್ನವನ್ನು ಆಗ್ಲಿಕ್ಕೆ ಬೇಕಂಥೇಳಿ ಒತ್ತಾಯ ಮಾಡಿ ಗುರುಗಳ ಕಡೆಯಿಂದ, ಅಂದ್ರೆ ಬಂತನಾಳದ ಶಂಕರಲಿಂಗ ಮಹಾರಾಜರ ಕಡೆಯಿಂದ ಹೇಳಿಸ್ತಾಳೆ ಅವ್ರ ತಾಯಿ. ಗುರುಗಳ ಒಂದು ಮಾತು ಹೇಳ್ತಾರೆ, ನಿನ್ನ ಪ್ರಾರಬ್ಧದಲ್ಲಿ ಮದುವೆ ಆಗೋದೈತೆಪ್ಪ, ನೀ ಮದುವೆ ಆಗಂಥೇಳಿ ಗುರು ಆಜ್ಞೆಯನ್ನು ಪಾಲಿಸಿದರು. ಲಗ್ನವಾದರು. ಹೆಂಡತಿಯ ಜೊತೆಗೆ ಸಂಪರ್ಕವನ್ನು ಹೊಂದಲಿಲ್ಲ, ದೈಹಿಕ ಸಂಪರ್ಕವನ್ನು. ಮಕ್ಕಳಾಗಲಿಲ್ಲ. ತಾಯಿ ಮತ್ತು ಗುರುವಿಗೆ ಹೇಳಿದ್ಲು. ಸತ್ಯವನ್ನು ಅರಿತಂಥ ಗುರುಗಳು, ನಿನ್ನ ಹಣೆ ಬರದೊಳಗೆ ಒಂದು ಮಗಳೈತಿಪ್ಪ ಅಂದರು. ಹೆಂಡತಿಯ ಜೊತೆಗೆ ದೈಹಿಕ ಸಂಬಂಧ ಆತು, ಮಗಳು ಹುಟ್ಟಳು. ಸ್ವಲ್ಪ ದಿವಸದೊಳಗೆ ಮಗಳನ್ನು ತೀರ್ಕೊಂಡ್ಲು, ಹೆಂಡತಿನೂ ತೀರ್ಕೊಂಡ್ಲು. ಹೆಂಡತಿ ಮಗಳು ತೀರ್ಕೊಂಡ್ಲು ಅಂತ ಹೇಳಿ ದುಃಖ ಪಡಲಿಲ್ಲ, ನನ್ನ ಪ್ರಾರಬ್ಧ ಅಂತ ಹೇಳಿ ಸ್ಥಿತಪ್ರಜ್ಞರಾಗಿ ಉಳಿದರು ಸಿದ್ಧಲಿಂಗ ಮಹಾರಾಜರು. ಸ್ವಲ್ಪ ದಿವಸದೊಳಗೆ ಅವರ ತಾಯಿನೂ ಸಹಿತ ತೀರಿಕೊಂಡ್ಲು. ಆವಾಗ ಸಿದ್ಧಲಿಂಗ ಮಹಾರಾಜರು ಮನಸ್ಸಿನೊಳಗೆ ಸಂಕಲ್ಪ ಮಾಡಿದರು, ಲೌಕಿಕ ಮತ್ತು ಪಾರಮಾರ್ಥ ಎರಡನ್ನೂ ಸಹಿತ ಗುರುವಿನ ಆಜ್ಞೆಯ ಮೇರೆಗೆ ನಡೆಸಿಕೊಂಡು ಹೊಂಟಿದ್ದೆ. ಇನ್ನು ನನಗೆ ಯಾವ ಬಂಧನವೂ ಉಳಿಲಿಲ್ಲ. ಹೆಂಡತಿ, ಮಗಳು, ತಾಯಿ ತೀರಿಕೊಂಡರು. ಈ ದೈಹಿಕ ಒಂದು ಸಂಬಂಧ ಹರಿದು ಹೋತು ಅಂತ ಹೇಳಿ ತಿಳ್ಕೊಂಡು ಶಂಕರಲಿಂಗ ಮಹಾರಾಜರ ಹತ್ರ ಬಂದು, ಯಪ್ಪ ಇನ್ನೂ ಏನೈತಿ ನನ್ನ ಪ್ರಾರಬ್ಧ ಅಂತ ಕೇಳಿದರು. ಆವಾಗ ಶಂಕರಲಿಂಗ ಮಹಾರಾಜರು ಹೇಳ್ತಾರೆ, ಇನ್ನು ನೀನು ಸನ್ಯಾಸಿಯಾಗಿ ಮಠದೊಳಗನ ಸೇವಾ ಮಾಡ್ಕೊತ ಉಳಿಪ, ಮನೆಯ ಸಂಬಂಧ ಬ್ಯಾಡಿನ್ನ ಅಂತ ಹೇಳ್ಕಾರ ಆಜ್ಞೆಯನ್ನು ಮಾಡ್ತಾರೆ ಸಂತೋಷದಿಂದ.
ಹೊರಗೆ ಎಲ್ಲ ಕೆಲಸವನ್ನು ಬಿಟ್ಟ ಮಠದ ಕೆಲಸದೊಳಗನ ಚತುರ್ವಿಧವಾದ ಸೇವೆಯನ್ನು ಭಕ್ತಿಯಿಂದ ಸಿದ್ಧಲಿಂಗ ಮಹಾರಾಜರು ಮಾಡೋಕ್ಕೆ ಆರಂಭ ಮಾಡ್ತಾರೆ. ಒಂದು ಶುಭ ದಿವಸ ಸಿದ್ಧಲಿಂಗ ಮಹಾರಾಜರಿಗೆ ಸನ್ಯಾಸ ದೀಕ್ಷೆಯನ್ನು ಕೊಟ್ಟು ಬಿಡ್ತಾರೆ. ಸಿದ್ಧಲಿಂಗ ಮಹಾರಾಜರ ಸ್ಥಿತಿ ಹೆಂಗಾಗತೈತಿ ಅಂದ್ರೆ, ಕಣ್ಣಿಗೆ ಕಾಣಾಕ ಎಲ್ಲ ವ್ಯವಹಾರ ಮಾಡ್ತಿದ್ರು, ಆದ್ರೆ ಮನಸ್ಸಿನೊಳಗೆ ಮಾತ್ರ ಶರಣೋ ಶಂಕರಲಿಂಗ ಶರಣೋ ಶಂಕರಲಿಂಗ ಅಂಥೇಳಿ ಗುರುಸ್ಮರಣೆ ಒಳಗನ ಇರ್ತಿದ್ರು ಅವ್ರು ಯಾವಾಗಲೂ ಸಹಿತ. ಅಲ್ಲಿ ಅವರ ಒಂದು ಸ್ಥಿತಿಯನ್ನು ನೋಡಿ ಅವರ ಸೇವೆಯಿಂದ ಸಂತುಷ್ಟರಾದಂಥ ಶಂಕರಲಿಂಗ ಮಹಾರಾಜರು ಅವರಿಗೆ ಉಪದೇಶಾಮೃತವನ್ನು ಮಾಡ್ತಿರ್ತಾರೆ ಅವ್ರು. ಹೆಂಗಂದ್ರೆ, ಯಾವನು ಬ್ರಹ್ಮದಲ್ಲಿಯೇ ಅಂತಃಕರಣವನ್ನು ಲಯ ಮಾಡಿಕೊಂಡು ಸರ್ವವಿಕಾರರಹಿತನಾಗಿ ಯಾವಾಗಲೂ ಆನಂದವನ್ನು ಹೊಂದುವನು ಅವನೇ ಸ್ಥಿತಪ್ರಜ್ಞನು ಅಂತ ಹೇಳ್ಕಾರ. ಪರಮಾತ್ಮ ಮತ್ತು ಜೀವಾತ್ಮ ಭೇದ ತೆಗೆದು ಐಕ್ಯಭಾವ ಗ್ರಹಿಸುವ ನಿರ್ವಿಕಲ್ಪ ಚಿನ್ಮಾತ್ರವೂ ಆದ ವೃತ್ತಿಯು ಪ್ರಜ್ಞೆಯೆಂದು ಹೇಳಲ್ಪಡುತ್ತದೆ. ಯಾವನಿಗೆ ಈ ಪ್ರಜ್ಞೆಯು ಸ್ಥಿರವಾಗಿರುವುದು ಅವನೇ ಸ್ಥಿತಪ್ರಜ್ಞನು ಅಂತ ಹೇಳ್ಕ್ಯಾರ. ಗುರುಗಳು ಏನು ಮಾಡ್ತಿರ್ತಾರಂದ್ರೆ ಉಪದೇಶವನ್ನು ಮಾಡ್ತಿರ್ತಾರೆ. ಮುಂದೆ ಮಠಕ್ಕೆ ಮಡಿಗೆಯನ್ನು ಹಾಕುವ ಕಾರ್ಯದೊಳಗೆ ತೊಡಗುತ್ತಾರೆ ಸಿದ್ಧಲಿಂಗ ಮಹಾರಾಜರು. ಆ ಸಮಯದೊಳಗೆ ಅವ್ರದ್ದು ಸ್ಥಿತಿ ಹೆಂಗಾಗಿರ್ತೈತೆ ಅಂದ್ರೆ, ನಾ ಏನು ಕೆಲಸ ಮಾಡಕತ್ತೇನಿ, ನಾ ಏನು ಮಾತಾಡಕತ್ತೇನಿ, ನಾ ಯಾರ ಜೋಡಿ ಅದೇನಿ ಅನ್ನೋ ಭಾವ ಸಹಿತ ಅವ್ರಿಗೆ ಇರ್ತಿರೋದಿಲ್ಲ. ಮ್ಯಾಲೆಲ್ಲ ವ್ಯವಹಾರ ನಡೆದೈತಿ, ಒಳಗೆ ಅಂತರಂಗ ಮಾತ್ರ ಗುರುವಿನ ಜೊತೆಗಿನ ಅನುಸಂಧಾನ, ಒಳಗೆ ಗುರುವನ್ನು ಕಾಣೋದು, ಅದೇ ಒಂದು ಸ್ಥಿತಪ್ರಜ್ಞ ಸ್ಥಿತಿ ಒಳಗೆ ಉಳಿದು ಬಿಟ್ಟಾರ. ಬಾಚಿ ತಗೊಂಡ ಮ್ಯಾಲ ಕೆತ್ತುತ್ತಿದ್ರು ಆ ಮಡಿಗೆ ಮಾಡೋ ಕೆಲಸಕ್ಕೆ. ಆವಾಗ ಸಿದ್ಧಲಿಂಗ ಮಹಾರಾಜರ ಬಗ್ಗೆ ಗುರುಗಳ ಮುಂದೆ ಶಿಷ್ಯರು ಚರ್ಚೆ ಮಾಡ್ತಿರ್ತಾರೆ. ಸಿದ್ಧಲಿಂಗ ಮಹಾರಾಜರು ಹಂಗ್ಯಾಕೆ ಹುಚ್ಚರಂಗ ವರ್ತನೆ ಮಾಡಕತ್ತಾರ, ಅವ್ರಿಗೆ ಅರಿವಿನ ಇರೋದಿಲ್ರಿ ಅಪ್ಪ ಅಂಥೇಳಿ ಶಂಕರಲಿಂಗ ಮಹಾರಾಜರ ಬಗ್ಗೆ ಕೇಳ್ತಿರ್ತಾರೆ ಅವರು. ಆವಾಗ ಶಂಕರಲಿಂಗ ಮಹಾರಾಜರು ಸಿದ್ಧಲಿಂಗ ಅಂಥೇಳಿ ಕೂಗ್ತಾರೆ, ಒಳಗೆ ಕುಂತಿರ್ತಾರೆ. ಹೊರಗೆ ಏನು ಬಾಚಿ ತೊಗೊಂಡು ಕೆಲಸ ಮಾಡ್ತಿರ್ತಾರೆ, ಆ ಬಾಚಿ ಮ್ಯಾಲೆ ಇನ್ನೇನು ಹಾಕ್ಬೇಕಂತ ಎತ್ತಿರ್ತಾರೆ, ಅಲ್ಲೇ ಬಾಚಿ ಕೈ ಬಿಟ್ಟ ಮಡಿಗೆ ಮೇಲಿಂದ ಜಿಗದ ಓಡಿಗೆ ಬಂದು ಗುರುವಿಗೆ ಶರಣಾಗಿ, ಯಪ್ಪ ಯಾಕೆ ಕರೆದ್ರಿ ಅಂತ ಸಿದ್ಧಲಿಂಗ ಮಹಾರಾಜರು ಕೇಳ್ತಾರೆ. ಆವಾಗ ಹೊರಗಿದ್ದಂಥ ಭಕ್ತರು ಅಂತರ ಮೇಲೆ ನಿಂತಂಥ ಬಾಚಿ ನೋಡ್ತಾರ. ಓಡಿ ಬಂದು ಗುರುಗಳಿಗೆ ಹೇಳ್ತಾರೆ, ಯಪ್ಪ ನೀವು ಕರೆದು ಕೂಡಲೇ ಅಲ್ಲೇ ಕೈಯಾಗಿನ ಬಾಚಿ ಬಿಟ್ಟ ಸಿದ್ಧಲಿಂಗೇಶ ಓಡಿ ಬಂದಾನ, ಅಲ್ಲೇ ನಿಂತೈತೆ ಅಂತರ ಮೇಲೆ ಅಂಥೇಳಿ. ಗುರುಗಳು ಹೊರಗೆ ಬಂದ ಆ ಬಾಚಿಯನ್ನು ನೋಡಿ ಆನಂದ ಬಾಷ್ಪಗಳನ್ನು ಸುರಿಸ್ತಾರೆ. ಸಿದ್ಧಲಿಂಗ ಹೋಗಪ್ಪ, ಆ ಬಾಚಿಯನ್ನು ತಗೊಂಡ ಬಾ ಅಂತ ಹೇಳ್ತಾರೆ. ಮತ್ತೆ ಮಡಿಗೆ ಮೇಲೆ ಹತ್ತಿ ಅಂತರ ಮೇಲೆ ನಿಂತಂಥ ಬಾಚಿಯನ್ನು ತಗೊಂಡು ಬಂದು ಗುರುಗಳ ಕೈಯಾಗ ಕೊಡ್ತಾರೆ. ಆವಾಗ ಶಂಕರಲಿಂಗ ಮಹಾರಾಜರು ಹೇಳ್ತಾರೆ, ಇವ ಹುಚ್ಚಲ್ಲೋ, ಹುಚ್ಚನ್ನು ಬಿಡಿಸ್ಲಿಕ್ಕೆ ಬಂದಂಥ ಪರಮಾತ್ಮನು, ನಾ ಹೇಳಬೇಕಾಗಿಲ್ಲ, ಈ ಜಡವಸ್ತು ಆದಂಥ ಬಾಚಿ ಹೇಳಕತ್ತೈತಿ. ಇಂತಹ ಒಬ್ಬ ಶ್ರೇಷ್ಠ ಪುರುಷ ಶಿಷ್ಯನಾಗಿ ಸಿಕ್ಕಿದ್ದು ನನ್ನ ಪುಣ್ಯ, ನಿಮ್ಮೆಲ್ಲರಿಗೂ ಇವನ ದರ್ಶನವಾಯಿತು ನಿಮ್ಮ ಪುಣ್ಯ ಅಂತ ಹೇಳಿ ಆ ಬಾಚಿಯನ್ನು ಕೈಯೊಳಗೆ ಹಿಡ್ಕೊಂಡು ಹೇಳ್ತಾರೆ, ನೋಡಪ್ಪ, ನೀ ಎಂತಹ ಪುರುಷ ಆದಿ ಅನ್ನೋದನ್ನು ತೋರಿಸ್ಕೊಟ್ಟಂಥ ಈ ಬಾಚಿ ಇವತ್ತಿಂದ ಕೆಲಸಕ್ಕೆ ಉಪಯೋಗ ಮಾಡಬೇಡ, ಇದು ಈ ಮಠದೊಳಗೆ ಪೂಜೆಗೆ ಒಳಗಾಗಲಿ ಅಂಥೇಳಿ ಇವತ್ತಿನ ಮಠನೂ ಸಹಿತ ಆ ಬಾಚಿಯನ್ನು ಬಂತನಾಳದ ಮಠದೊಳಗೆ ಪೂಜೆ ಮಾಡ್ತಾರೋ ಅಂಥೇಳಿ ಹೇಳ್ತಾರೆ. ಮತ್ತು ಇವರ ಒಂದು ಜ್ಞಾನ ಮತ್ತು ಇವರ ಒಂದು ಕಾಯಕ, ಇದರಿಂದಾಗಿ ಇವ್ರದ್ದು ಮುಖದ ಲಕ್ಷಣ ಯೌವನ ಇರ್ತೈತೆ ರೀ. ಇನ್ನೂ ಮುಖದ ಲಕ್ಷಣ ಭಾಳ ಸುಂದರ ಆಗಿಬಿಟ್ಟಿರ್ತದೆ, ಭಾಳ ಚೆಂದಾಗಿರ್ತಾರೆ ಇವರು ಸಿದ್ಧಲಿಂಗ ಮಹಾರಾಜರು. ಗುರುಗಳು ಏನು ಮಾಡ್ತಾರಂದ್ರೆ, ಸಿದ್ಧಲಿಂಗ ಊರೊಳಗೆ ಕಂತಿ ಭಿಕ್ಷಾ ಮಾಡ್ಕೊಂಡು ಬಾಪ ಇವತ್ತಿಂದ ಅಂತ ಹೇಳ್ತಾರೆ. ದಿನ ಬಂತನಾಳದೊಳಗೆ ಹೋಗಿ ಕಂತಿ ಭಿಕ್ಷಾ ಮಾಡಿಕೊಂಡು ಮಠಕ್ಕೆ ತೊಗೊಂಡು ಬರ್ತಿರ್ತಾರೆ ಸಿದ್ಧಲಿಂಗ ಮಹಾರಾಜರು. ಆ ಊರೊಳಗೊಬ್ಬಾಕಿ ಹೆಣ್ಮಗಳು, ಆಕಿ ಸುಂದರ ಭಾಳ ಇರ್ತಾಳೆ. ಆಕಿಗೆ ಇವ್ರ ಮೇಲೆ ಮನಸ್ಸು ಆಕೈತೆ ನೋಡ್ರಿ, ಸಿದ್ಧಲಿಂಗ ಮಹಾರಾಜರ ಮೇಲೆ ಮನಸ್ಸಾಕತಿ. ಆವಾಗ ಒಂದು ದಿನ ಏನು ಮಾಡ್ತಾಳಂದ್ರೆ, ಸಿದ್ಧಲಿಂಗ ಮಹಾರಾಜರನ್ನು ಅಡ್ಡಗಟ್ಟಿ ತನ್ನ ಕಾಮ ಚೇಷ್ಟೆಯನ್ನು ಅವ್ರ ಮೇಲೆ ಆರಂಭ ಮಾಡ್ತಾಳೆ. ತನ್ನ ಮನಸ್ಸಿನೊಳಗಿದ್ದಂಥ ಎಲ್ಲ ಭಾವನೆಗಳನ್ನು ಹೇಳಿಬಿಡ್ತಾಳ. ಆವಾಗ ಸಿದ್ಧಲಿಂಗ ಮಹಾರಾಜರು ಏನಂತಾರಂದ್ರೆ, ಒಂದು ಸ್ವಲ್ಪ ತಡಿ, ನಮ್ಮ ಗುರುಗಳಿಗೆ ಭೇಟಿಯಾಗಿ ಈ ವಿಷಯವನ್ನೆಲ್ಲ ಹೇಳಿ ಬರ್ತೀನಿ, ಅವ್ರು ಹ್ಞೂ ಅಂದ್ರೆ ಮತ್ತೆ ಹೊಳ್ಳಿ ನಿನ್ನ ಹಂತಕ್ಕೆ ಬರ್ತೀನಿ ಅಂಥೇಳಿ ಆ ಜೋಳಿಗೆಯನ್ನು ತೊಗೊಂಡು ಓಡ್ಕೊಂತ ಗುರುಗಳ ಹಂತಕ್ಕೆ ಬರ್ತಾರೆ. ಗುರುಗಳು ಏನು ಮಾಡಿರ್ತಾರಂದ್ರೆ ಧ್ಯಾನಸ್ಥರಾಗಿ ಕುಂತಿರ್ತಾರೆ. ಓಡಿ ಬಂದವರು ಅವ್ರ ಕಾಲು ಹಿಡಿದೆಯಪ್ಪ, ಒಬ್ಬ ಹೆಣ್ಮಗಳು ಸಿಕ್ಕಿಳು, ಆಕೆ ಏನೇನು ಹೇಳು ಅದನ್ನೆಲ್ಲ ಬಿಚ್ಚಿ ಗುರುಗಳ ಮುಂದೆ ಹೇಳಿಬಿಟ್ರು. ಕೈಯಾಗ ಬೆತ್ತಿತ್ತು, ಬೆತ್ತ ತಗೊಂಡ ಮೈ ಹಣ್ಣಾಗೋ ಹಂಗೆ ಗುರುಗಳು ಸಿದ್ಧಲಿಂಗ ಮಹಾರಾಜರನ್ನು ಹೊಡ್ಯಾಕತ್ಬಿಟ್ರು ಶಂಕರಲಿಂಗ ಮಹಾರಾಜರು. ಆವಾಗ ಸಿದ್ಧಲಿಂಗ ಮಹಾರಾಜರು ಶಂಕರಲಿಂಗ ಮಹಾರಾಜರ ಪಾದವನ್ನು ಗಟ್ಟಿಯಾಗಿ ಹಿಡಿದು, ಯಪ್ಪ, ನಿಮ್ಮ ಕೋಮಲವಾದಂಥ ಈ ವರದ ಹಸ್ತಗಳಿಂದ ನೀವು ಈ ಪರಿ ನನ್ನ ಹೊಡ್ಯಾಕತ್ರಂದ್ರೆ ನಿಮ್ಮ ಕೈಗೆ ನೋವು ಆಗ್ತೈತಿ, ಇನ್ನೊಬ್ರು ಯಾರ್ದಾರ ಕಡೆ ಆ ಕೋಲನ್ನು ಕೊಡ್ರಿ, ನಾನು ನಿಲ್ತನಿ, ನನ್ನ ಹೊಡಸ್ರಿ ಅಂತ ಹೇಳ್ತಾರೆ. ಆವಾಗ ಸಿದ್ಧಲಿಂಗ ಮಹಾರಾಜರ ಗುರು ಭಕ್ತಿಯನ್ನು ನೋಡಿ ಶಂಕರಲಿಂಗ ಮಹಾರಾಜರು ಸಂತೋಷಪಟ್ಟು ಹೇಳ್ತಾರೆ, ಬೇಡಪ್ಪ, ಈ ಒಂದು ದುಷ್ಟ ಸಮಾಜದೊಳಗೆ ನಿನ್ನ ಒಂದು ಅಸ್ತಿತ್ವ ಬೇಡ, ನೀ ಏನು ಮಾಡಂದ್ರೆ ಊರಾಗ ಭಿಕ್ಷಕ್ಕೆ ಹೋಗೋದು ಬೇಡ, ಮಠದೊಳಗನ ನೀ ಕೆಲಸ ಮಾಡ್ಕೊತ ಈರ್ಪ ಅಂಥೇಳಿ ಶಂಕರಲಿಂಗ ಮಹಾರಾಜರು ಸಿದ್ಧಲಿಂಗ ಮಹಾರಾಜರಿಗೆ ಮಠದಾಗ ಇರಾಕ ಆಜ್ಞೆಯನ್ನು ಕೊಡ್ತಾರೆ. ಹಿಂಗೆ ಗುರುವಿನ ಸೇವೆಯನ್ನು ಅಖಂಡವಾಗಿ ಮಾಡ್ಕೋತ ಅಖಂಡವಾದಂತಹ ಸನ್ಯಾಸತ್ವವನ್ನು ಪರಿಪಾಲನೆ ಮಾಡ್ಕೊತ ಸಿದ್ಧಲಿಂಗ ಮಹಾರಾಜರು ಗುರು ಸೇವೆ ಒಳಗೆ ತಲ್ಲೀನರಾಗಿದ್ದಾರೆ. ಆ ಗುರು ಸೇವೆಯೊಳಗೆ ನಿರತರಾದಂತಹ ಸಿದ್ಧಲಿಂಗ ಮಹಾರಾಜರು ತಮ್ಮ ಜೀವನದೊಳಗೆ ಇನ್ನು ಯಾವ ಯಾವ ಲೀಲೆಗಳನ್ನು ಮಾಡಿದ್ರಂಥೇಳಿ ನಾವು ಮತ್ತೆ ಮುಂದಿನ ಭಾಗದೊಳಗೆ ತಿಳ್ಕೊಳ್ಳೋಣ. ಮಠದಲ್ಲಿಯೇ ಸೇವೆಯನ್ನಷ್ಟೇ ಹಚ್ಚಿದರು. ಮಠದಾಗ ಏನು ಸೇವಾ ಮಾಡ್ತಿದ್ರಂದ್ರೆ ಕುದುರೆ ಲದ್ದಿ ಬಳಿತಿದ್ರು, ಬಟ್ಟೆ ಒಗಿತಿದ್ರು, ಕಟ್ಟಿಗೆ ಕೆಲಸ ಏನಿದ್ರೆ ಮಾಡ್ತಿದ್ರು, ನೀರು ತೊಗೊಂಡು ಬರ್ತಿದ್ರು, ಮಠ ಎಲ್ಲ ಸ್ವಚ್ಛಗೊಳಿಸ್ತಿದ್ರು. ಒಂದು ಎರಡು ಅನ್ನೋಂಗಿಲ್ಲ, ಇದು ಮೇಲು ಇದು ಕೀಳು ಅನ್ನೋಂಗಿಲ್ಲ, ಎಲ್ಲ ಸೇವೆಯನ್ನು ಸಹಿತ ನಿಷ್ಕಾಮವಾಗಿನ ಸಿದ್ಧಲಿಂಗ ಮಹಾರಾಜರು ಮಾಡ್ತಿದ್ರು. ಈತನ ಕಳೆ ತೇಜಸ್ಸು ನೋಡಿ ಇನ್ನುಳಿದವರು ಚಿಂತೆಗೊಳಗಾಗ ಬಾರದು, ಅವರಿಗೆ ಒಂದು ತರಹದ ದುಃಖ ಈತನು ಕೊಟ್ಟಂತಾಗ್ತದ ಅಂಥೇಳಿ ಭಾವಿಸಿ ಮಠದ ಸೇವೆಗೆ ಹಚ್ಚಿದರು. ಈತನ ಸ್ಥಿತಿ ಬ್ರಹ್ಮಚರ್ಯ ಅವಸ್ಥೆ. ಎಲ್ಲರೂ ಎಷ್ಟು ಹೊಗಳಿದರೂ ಕಡಿಮೆ ಎಂದರು ಎಂಬಲ್ಲಿಗೆ 11ನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ.